ಹಿಂದೂ ರಾಷ್ಟ್ರ ರಾಮರಾಜ್ಯದ ಕನಸನ್ನು ಸಾಕಾರಗೊಳಿಸಲಿಕ್ಕೆ ಹೊರಟಿರುವಂತಹ ಉಡುಪಿಯ ಪೇಜಾವರ ಶ್ರೀಗಳೇ, ಕರಾವಳಿಯ ಭಾಗದಲ್ಲಿ ಸೌಜನ್ಯ, ಯಮುನಾ, ನಾರಾಯಣ, ಪದ್ಮಲತಾ, ವೇದವಲ್ಲಿ, ಬೆಳ್ತಂಗಡಿಯ ವಿದ್ಯಾರ್ಥಿ ಇವರೆಲ್ಲರಿಗೂ ಸಹ ಅನ್ಯಾಯ ಆಗಿದೆ, ಬರ್ಬರವಾದಂಥ ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ. ಇವರೆಲ್ಲರೂ ಸಹ ಹಿಂದೂಗಳೇ. ರಾಮರಾಜ್ಯದಲ್ಲಿ ಹೆಣ್ಣು ಮಕ್ಕಳು ಮಧ್ಯರಾತ್ರಿ 12 ಗಂಟೆಗೆ ನಿರ್ಭೀತಿಯಿಂದ ಓಡಾಡ್ತಿದ್ರಂತೆ. ಅಂತಹ ರಾಮರಾಜ್ಯದ ಕನಸನ್ನು ಹೊತ್ತಿರುವಂತಹ ಪೇಜಾವರ ಎಂತಹ ದುರಂತ, ಎಂತಹ ದೌರ್ಭಾಗ್ಯ. ನ್ಯಾಯದಾನ ನೀಡುವಂತಹ ಸ್ಥಳದಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ರಾಮರಾಜ್ಯದ ಕನಸನ್ನು ಒತ್ತಿ ರಾಮರಾಜ್ಯದ ಕಲ್ಪನೆಯನ್ನು ಸಾಕಾರಗೊಳಿಸೋಕೋಗಿರುವಂತಹ ರಾಜಕಾರಣಿಗಳಿಗೆ ರಾಮರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆಯೇ ಇಲ್ಲ. ಹೆಣ್ಣು ಮಕ್ಕಳನ್ನ ತಿಂದು ಬಿಸಾಕ್ತಾ ಇದ್ದಾರೆ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದಾರೆ, ಹೆಣ್ಣು ಮಕ್ಕಳನ್ನ ಹಲ್ಲೆ ಮಾಡ್ತಾ ಇದ್ದಾರೆ, ಹೆಣ್ಣು ಮಕ್ಕಳ ಮೇಲೆ ಹತ್ಯೆಯನ್ನ ಮಾಡಿ ಬರ್ಬರವಾಗಿ ಕೊಂದು ಬಿಸಾಕಿ ಹೋಗ್ತಾ ಇದ್ದಾರೆ. ಇದು ಇವತ್ತು ನಡೀತಾ ಇರುವಂತಹ ವಾಸ್ತವ ಸತ್ಯ. ಒಂದೇ ಕ್ಷೇತ್ರದಲ್ಲಿ, ಒಂದೇ ಭಾಗದಲ್ಲಿ ಅಸಂಖ್ಯಾತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಕೊಲೆಗಳು ಆಗ್ತಾ ಇದೆ, ಅಸಹಜ ಸಾವುಗಳಾಗ್ತಾ ಇದ್ದಾವೆ. ಸೌಜನ್ಯ ಎಂಬ ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿ, ಕೊಲೆ ಮಾಡಿ, ಅವಳ ಮರ್ಮಾಂಗಕ್ಕೆ ಮಣ್ಣು ತುಂಬಿ ಬಿಸಾಕಿ ಹೋಗ್ತಾ ಇದ್ದಾರೆ ಅಂತಂದ್ರೆ, ನಾವು ರಾಮರಾಜ್ಯವಾದ ಕಲ್ಪನೆಯನ್ನ ನಾವು ಸಾಕಾರಗೊಳಿಸ್ಲಿಕ್ಕೆ ಹೊರಟಿದ್ದೀವಿ. ನ್ಯಾಯದಾನವನ್ನು ಕೊಡ್ತೀವಿ ಅಂತ ಹೇಳುವಂತಹ ಕ್ಷೇತ್ರದಲ್ಲಿ, ನ್ಯಾಯದಾನವನ್ನು ಹೇಳುವಂತಹ ಸ್ಥಳದಲ್ಲಿ, ಪೀಠದಲ್ಲಿ ಕುಳಿತಿರುವಂತವರಿಗೆ ಇವು ಯಾವುದು ಕಾಣ್ತಾ ಇಲ್ಲ. ಇದು ನಮ್ಮ ದೇಶದ ಇವತ್ತಿನ ದುರಂತ. ಉದ್ದುದ್ದ ಭಾಷಣ ಮಾಡ್ತಾರೆ. ನಮ್ಮ ಕಲ್ಲಡ್ಕ ಪ್ರಭಾಕರ್ ಭಟ್ರು ಮುಸ್ಲಿಂ ಹೆಣ್ಣು ಮಕ್ಕಳ ಬಗ್ಗೆ ಮೈಕ್ ಸಿಕ್ತು ಅಂತೇಳಿ ದೊಡ್ಡ ದೊಡ್ಡದಾಗಿ ಭಾಷಣ ಮಾಡ್ತಾರೆ. ಆದರೆ ಅದೇ ಕರಾವಳಿ ಭಾಗದ ಸೌಜನ್ಯ, ಯಮುನಾ, ಪದ್ಮಲತಾ, ವೇದವಲ್ಲಿ, ಈ ಬೆಳ್ತಂಗಡಿನಲ್ಲಿ ಗರ್ಭಿಣಿಯಾಗಿರುವಂತಹ ಹೆಣ್ಣು ಮಕ್ಕಳು ಇವ್ರಿಗೆ ಯಾರಿಗೂ ಕಾಣೋದೇ ಇಲ್ಲ. ಇದರ ಬಗ್ಗೆ ಪ್ರಶ್ನೆನೇ ಮಾಡುವಂಗಿಲ್ಲ. ಹಾಗಾದ್ರೆ ರಾಮ ರಾಜ್ಯದಲ್ಲಿ ಈ ರೀತಿಯಾದಂತಹ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ರಕ್ಷಣೆ ಇತ್ತು ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ, ರಾಮ ರಾಜ್ಯದಲ್ಲಿ ಮಧ್ಯರಾತ್ರಿ 12 ಗಂಟೆಯ ಸಮಯದಲ್ಲಿ ಒಂದು ಹೆಣ್ಣು ಮಗಳು ನಿರ್ಭೀತಿಯಿಂದ ನಡ್ಕೊಂಡು ಹೋಗ್ತಾ ಇದ್ಲಂತೆ. ಅಂತಹ ರಾಮರಾಜ್ಯದ ಕಲ್ಪನೆಯನ್ನು ಇವತ್ತು ಈ ರಾಜಕಾರಣಿಗಳು ಜನರ ಮೇಲೆ ಹೇಳ್ತಾ ಇದ್ದಾರೆ, ಹೇರ್ತಾ ಇದ್ದಾರೆ. ಅದನ್ನ ಸಾಕಾರ ಮಾಡ್ತೀವಿ ಅಂತ ಹೊರಡ್ತಾ ಇದ್ದಾರೆ. ಆದ್ರೆ ಪ್ರತಿನಿತ್ಯ ನಾವು ಈ ಟಿವಿ ಚಾನೆಲ್ಗಳಲ್ಲಿ ಇರ್ಬೋದು, ಸುದ್ದಿ ಮಾಧ್ಯಮಗಳಲ್ಲಿ ಇರ್ಬೋದು, ಎಲ್ಲದಲ್ಲೇ ನೋಡಿದ್ರೆ ಹೆಣ್ಣು ಮಕ್ಕಳ ಮೇಲೆ ಅತಿ ಹೆಚ್ಚು ಅತ್ಯಾಚಾರಗಳು, ಹಲ್ಲೆಗಳು, ಕೊಲೆಗಳಾಗ್ತಾ ಇರುವಂತಹ ವರದಿಗಳನ್ನ ನಾವು ನೋಡ್ತಾ ಇದ್ದೇವೆ. ಹಾಗಾದ್ರೆ ಇವೆಲ್ಲ ಬೂಟಾಟಿಕೆನಾ?
ಒಂದು ಹೆಣ್ಣು ಮಗಳಿಗೋಸ್ಕರ 12 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ, ಬೀದಿಗಿಳಿದು ಜನಸ್ತೋಮವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಯಾವೊಬ್ಬ ರಾಜಕಾರಣಿಗೂ ಅನ್ನಿಸ್ಲಿಲ್ವಾ? ಯಾವ ಸರ್ಕಾರಿಗಳಿಗೂ ಅನ್ನಿಸ್ಲಿಲ್ವಾ? ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂತಿದಾರ? ಅಥವಾ ಆ ಭಾಗದ ಜನಪ್ರತಿನಿಧಿಗಳು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಸ್ಪೀಕರ್ ಆದಿಯಾಗಿ, ಸಂಸದರಾಗಿಯಾಗಿ, ರಾಜ್ಯಸಭಾ ಸದಸ್ಯರು, ಎರಡೆರಡು ಹುದ್ದೆಗಳನ್ನ ನಿಭಾಯಿಸ್ತಿರುವಂತ ರಾಜ್ಯಸಭಾ ಸದಸ್ಯರಿಗೆ ಕೊನೆ ಪಕ್ಷ ಇಲ್ಲಿ ಅನ್ಯಾಯ ಆಗಿದೆ, ಇಲ್ಲಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನಿಸ್ತಾ ಇಲ್ವಾ? ಜನರು ಸೇರ್ತಾ ಇದ್ದಾರೆ, ಆಗ್ರಹ ಪಡಿಸ್ತಾ ಇದ್ದಾರೆ. ನಾವು ರಾಮರಾಜ್ಯದ ಕಲ್ಪನೆಯನ್ನು ಹೊತ್ತುಕೊಂಡು ಹೋಗ್ತಾ ಇದ್ದೇವೆ. ಉಡುಪಿಯ ವಿಶ್ವೇಶ್ವರ ಪೇಜಾವರ ತೀರ್ಥರು ಅವರು ಈ ಸಂದರ್ಶನಗಳಲ್ಲಿ ಹೇಳ್ತಾರೆ, ಹಿಂದೂ ರಾಷ್ಟ್ರದ ಕಲ್ಪನೆಯನ್ನ ಹೇಳ್ತಾರೆ, ಹಿಂದೂ ರಾಷ್ಟ್ರದ ವಿಚಾರಗಳನ್ನ ಹೇಳ್ತಾರೆ. ಹಿಂದೂ ರಾಷ್ಟ್ರದಲ್ಲಿ ತನ್ನ ಭಾಗದಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ಅತ್ಯಾಚಾರ ದೌರ್ಜನ್ಯಗಳ ಬಗ್ಗೆ ಅವರು ಮಾತನಾಡೋದೇ ಇಲ್ಲ, ನ್ಯಾಯ ಕೊಡಿಸೋದೇ ಇಲ್ಲ. ನಾವು ರಾಮರಾಜ್ಯದ ಬಗ್ಗೆ ಮಾತಾಡ್ತೀವಿ. ಇದನ್ನೆಲ್ಲ ನಾವು ವಿಚಾರ ಮಾಡ್ಬೇಕಲ್ವಾ? ಯಾಕೆ ವಿಚಾರ ಮಾಡೋದಿಲ್ಲ? ಹಾಗಾದ್ರೆ ನಾವು ಈ ಮನುಷ್ಯರು ಜೀವಂತ ಶವಗಳಾಗಿ ಜೀವನ ಮಾಡ್ತಾ ಇದ್ದೀವ, ಅನುಸರಿಸ್ಕೊಂಡು ಹೋಗ್ತಾ ಇದ್ದೀವ? ಹಾಗಾದ್ರೆ ರಾಮರಾಜ್ಯದ ಕಲ್ಪನೆ ಇವರು ಹೇಳ್ತಾ ಇರುವುದೆಲ್ಲನೂ ಅದು ಒಂದು ನಾಟಕವಾ? ರಾಮರಾಜ್ಯದ ಕಲ್ಪನೆಯನ್ನ ಸಾಕಾರಗೊಳಿಸ್ಬೇಕಾದ್ರೆ ಫಸ್ಟು ಮೊದಲು ಬೇಸಿಕ್ ಆಗಿ ಜೀವ ಕೊಡುವಂತಹ, ಜನ್ಮ ಕೊಡುವಂತಹ, ಉಸಿರು ಕೊಡುವಂತಹ ಹೆಣ್ಣು ಮಕ್ಕಳು ತಾಯಂದರಿಗೆ ರಕ್ಷಣೆ ಕೊಡಬೇಕಾಗಿರುವುದು ಮೊದಲ ಆದ್ಯ ಕರ್ತವ್ಯ ಅಲ್ವಾ? ಆ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಅತ್ಯಾಚಾರ, ಹಲ್ಲೆಗಳಾಗ್ತಾ ಇದ್ರು ಸಹ ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ, ನಾವು ರಾಮರಾಜ್ಯವನ್ನ ಮಾಡ್ತೀವಿ, ನಾವು ರಾಮನ ಹೆಸರಿನಲ್ಲಿ ಆಡಳಿತ ಮಾಡ್ತೀವಿ ಅಂತಂದ್ರೆ ಇದು ಹೇಗೆ ಸಾಧ್ಯ? ಇದು ಹೇಗೆ ಸಾಧ್ಯ? ಇದು ಜನರು ಯೋಚಿಸಬೇಕಾದಂತಹ ವಿಚಾರಗಳು. ಅನ್ಯಾಯವಿಲ್ಲದಂತಹ ರಾಜ್ಯ, ಮೋಸ ಇಲ್ಲದಂತಹ ರಾಜ್ಯ, ಕಪಟ ಇಲ್ಲದಂತಹ ರಾಜ್ಯ, ಸುಳ್ಳು ಇಲ್ಲದಂತಹ ರಾಜ್ಯ. ಸೀತಾಮಾತೆಯನ್ನ ಅಗ್ನಿ ಪರೀಕ್ಷೆಗೆ ಒಳಪಡಿಸಿದಂತಹ ಶ್ರೀರಾಮನ ರಾಜ್ಯದಲ್ಲಿ ನಾವು ಹುಟ್ಟಿರುವಂಥದ್ದು. ಅಂತಹ ಕಲ್ಪನೆಯನ್ನು ಸಾಕಾರಗೊಳಿಸುವಂತಹ ರಾಮರಾಜ್ಯದ ಕಲ್ಪನೆಯನ್ನು ಸಾಕಾರಗೊಳಿಸಲು ಸತ್ಯ, ನ್ಯಾಯ, ನೀತಿ, ಧರ್ಮದ ಪಾಲನೆಯನ್ನು ಮಾಡಲು ಹೊರಟಿರುವಂತಹ ನಾವುಗಳು ಇವತ್ತು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ಅನ್ಯಾಯಗಳ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ. ಯಮುನಾ ಮತ್ತು ನಾರಾಯಣರನ್ನ ಕಲ್ಲಿನಿಂದ ಜಜ್ಜಿ ಕೊಂದಿ 12 ವರ್ಷ ಆದರೂ ಸಹ ಬಾಯಿ ತೆಗಿತಾ ಇಲ್ಲ ನಾವು. ಪದ್ಮಲತಾ ವೇದವಲ್ಲಿಯವರ ವಿಚಾರ, ಸೌಜನ್ಯರ ವಿಚಾರ, ಇಷ್ಟೊಂದು ಪ್ರಕರಣ, ಇಷ್ಟೊಂದು ವಿರೂಪ ತಗೊಳ್ತಿದ್ರು ಸಹ ಯಾಕೆ ಅಂತ ಕೇಳ್ತಾ ಇಲ್ಲ. 10 ವರ್ಷದ ಸಾರಿ 10ನೇ ತರಗತಿಯ ಹೆಣ್ಣು ಮಗಳನ್ನು ಗರ್ಭಿಣಿ ಮಾಡ್ತಾರೆ. ಯಾಕೆ ಗರ್ಭಿಣಿ ಮಾಡಿದರು, ಯಾರು ಗರ್ಭಿಣಿ ಮಾಡಿದರು, ಅವನಿಗೆ ಶಿಕ್ಷೆ ಮಾಡಿಸ್ಬೇಕು ಅಂತೇಳಿ ಒಬ್ಬರಿಗೂ ಅನಿಸ್ತಾ ಇಲ್ಲ. ನಾವು ರಾಮರಾಜ್ಯದ ಕಲ್ಪನೆಯ ಬಗ್ಗೆ ಮಾತಾಡ್ತೇವೆ. ನ್ಯಾಯದಾನ ಕೊಡ್ತೀನಿ ಅಂತ ಹೇಳಿರುವಂಥವರಿಗೆ ನ್ಯಾಯ ಕೊಡುವಂತಹ, ನಾವು ನ್ಯಾಯ ಕೊಡಿಸ್ಬೇಕು ಅಂತೇಳಿ ಮನಸ್ಸಿಲ್ಲದಂತಹ ಸ್ಥಿತಿಗೆ ನಾವು ತಲುಪಿದ್ದೇವೆ. ಬಹಳ ಬೇಸರ ಆಗುತ್ತೆ. ಹೆಣ್ಣಂದ್ರೆ ಭೋಗದ ವಸ್ತು ಅಲ್ಲ. ಹೆಣ್ಣು ಹುಟ್ಟಿನಿಂದ ಸಾಯಿಯವರೆಗೂ ನೋವುಗಳನ್ನೇ ಅನುಭವಿಸ್ಕೊಳ್ತಾ ಹೋಗ್ತಾ ಇದ್ದಾಳೆ. ಆ ಹೆಣ್ಣಿಲ್ಲ ಅಂತಂದ್ರೆ ಗಂಡಸಿನ ಜನ್ಮವೇ ಇಲ್ಲ. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ರಾಮರಾಜ್ಯದ ಕಲ್ಪನೆಯಲ್ಲಿರುವಂತಹ ನಾವುಗಳು ಕನಿಷ್ಠ ಪಕ್ಷ ಒಂದು ಭಾಗದಲ್ಲಿ ನಡೀತಾ ಇರುವಂತಹ ಅತ್ಯಾಚಾರ, ಏನು ಆಗಿರುವಂತಹ ಅನ್ಯಾಯಗಳಿಗೆ ನ್ಯಾಯ ಕೊಡಿಸುವಂತ ಮಾಡಿದ್ರೆ ಶ್ರೀರಾಮಚಂದ್ರನು ಸಹ ಒಪ್ಪಿಕೊಳ್ತಾನೆ, ಹೌದೆನ್ನುತ್ತಾನೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿ ಇಷ್ಟೇನೆ. ಇಲ್ಲಿ ಅನ್ಯಾಯ ಆದವರಿಗೆ ನ್ಯಾಯ ಸಿಗಬೇಕು, ಇದಿಷ್ಟೇ ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿ. ಅದಕ್ಕೋಸ್ಕರವಾಗಿ ಜನಪ್ರತಿನಿಧಿಗಳಿಗೆ, ಏನು ರಾಮರಾಜ್ಯದ ಕನಸುಗಳನ್ನು ಹೊತ್ತಿರುವಂಥವರಿಗೆ ನಾವು ಮನವಿ ಮಾಡ್ಕೊಳ್ಳೋದು, ಮೊದಲು ಇವರಿಗೆ ನ್ಯಾಯ ಕೊಡಿಸುವಂತ ಪ್ರಯತ್ನ ಮಾಡಿ. ನ್ಯಾಯದಾನ ಕೊಡ್ತೀನಿ ಅನ್ನೋರು ಇಲ್ಲಿ ಆ ಕ್ಷೇತ್ರದಲ್ಲಿ ನಡೆಯುತ್ತಿರುವಂಥ ಅನ್ಯಾಯಗಳಿಗೆ ನ್ಯಾಯ ಕೊಡಿಸಿ ಅಂತ ಕೇಳ್ತೇನೆ. ಏನು ಶ್ರೀರಾಮ ಅಯೋಧ್ಯೆಯ ರಾಮ ಮಂದಿರದ ಉಸ್ತುವಾರಿಯನ್ನು ಹೊತ್ತಿರುವಂತಹ ಉಡುಪಿಯ ಪೇಜಾವರ ಮಠದ ಸ್ವಾಮೀಜಿಗಳು ಇದರ ಬಗ್ಗೆ ಗಮನ ಹರಿಸಿ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸಿ ಅಂತೇಳಿ ಈ ಮೂಲಕ ನಾವು ಮನವಿ ಮಾಡ್ಕೊಳ್ತೇನೆ.